ಹೈವೇನಲ್ಲಿ ಲಾರಿ ಮತ್ತೆ ಕಾರು ಆಕ್ಸಿಡೆಂಟ್ ಆಗಿದೆ. ಬನ್ನಿ ಇಳಿಯೋಣ ಇಳಿಯೋಣ ಇಲ್ಲಿ. ಇಲ್ಲ ಇಲ್ಲ ಹಾಕ್ಲಾ? ಹಾಂ.
ನೀವು ಇದೇ ರೂಟಲ್ಲಿ ಬಂದಿದ್ದಾನೆ.
ಯಾರು ಅದಕ್ಕೆ ಕಾರ್ ಹೊಡೆಯೋದು? ಕಾರ್ ಇದಕ್ಕೆ ಬಂದಿದ್ರು, ಕಾರ್ ಹೊಡೆದಿದ್ದು, ಕಾರ್ ಇದಕ್ಕೆ ಬಂದಿದ್ದು.
ಅದು ಇವ್ರು ಹಿಂಗ್ ಬರ್ತಿದ್ರಂತೆ, ಹಿಂಗ್ ಬಂದೈತೆ ಲೆಫ್ಟ್ ನೋಡಿ.
ನಿಮ್ದೇನೆ ಕಾರು?
ಇವರು ಸ್ಟ್ರೈಟಾಗಿ ಬರ್ತಾವ್ರ ಸರ್ ಇವರು.
ಹಾಂ
ಇವನು ಪಾಪ ಅವ್ನು ಬರ್ತಾವನೆ ಸೆಂಟ್ರಲ್ ಹಾ,
ಹಾಂ, ರೈಟಲ್ಲಿ ಹಿಂಗೆ ಬರ್ತಾ ಇದೆ.
ಹಂಡ್ರೆಡ್ ಅಲ್ಲಿ ಇದೀವಿ ಸರ್ ಕರೆಕ್ಟಾಗಿ.
ಇವನೇನ್ ಮಾಡೋ ಹಿಂಗ್ ಬಂದವನು.
ಹಲೋ
ಹಂಗಾಗಿ
ಹಲೋ,
ಸೊ ಬೆಂಗಳೂರು ಮೈಸೂರು ಹೈವೇನಲ್ಲಿ ಸೊ ಮಳೆ ಬರ್ತಾ ಇದೆ. ಇವಾಗ ಆಕ್ಸಿಡೆಂಟ್ ಆಗಿರುವಂಥದ್ದು.
ಏನೂ ಇಲ್ಲಪ್ಪ, ಇಲ್ಲ ಏನೂ ಇಲ್ಲಪ್ಪ,
ಲಾರಿನೇ ಪಲ್ಟಿ ಆಗಿದೆ. ಬಟ್ ಕಾರ್ ಅವ್ರಿಗೆ ಪ್ರಾಣಾಪಾಯ ಏನು ಕೂಡ ಆಗಿಲ್ಲ, ಡ್ರೈವರ್ ಇಲ್ಲ ಇದ್ದಾರೆ.
ಇಲ್ಲ ಇಲ್ಲಪ್ಪ.
ಆದರೆ ನ್ಯಾರಲ್ಲಿ ಎಸ್ಕೇಪ್ ಆಗಿದ್ದಾರೆ.
ನಿಮ್ಗೇನಾಗೈತೆ? ಇಲ್ಲ, ಏನಾಯ್ತು ಹೇಳಪ್ಪ ಅಲ್ಲಿ?
ಹ್ಞೂ ಕಾರು ಸ್ವಲ್ಪ ಕೂಡ ಅಜ್ಜುಗುಜ್ಜಾಗಿದೆ, ಬಟ್ ಲಾರಿ ಕಂಟ್ರೋಲ್ ಸಿಗದೆ ಪಲ್ಟಿ ಆಗಿದೆ.
ಎಲ್ಲಿದ್ದೀರಾ ಆಸ್ಪತ್ರೆಯಲ್ಲಿ? ನಾನು ಇಲ್ಲೇ ಕಾರ್ ಹತ್ರ ಇದ್ದೀನಿ.
ಇದು ಮೈಸೂರು ಬೆಂಗಳೂರು ಹೈವೇನಲ್ಲಿ ಮಳೆ ಬೇರೆ ಬರ್ತಾ ಇದೆ.
ಯಾವ ಗಾಡಿಯಪ್ಪ ಇದು? ಯಾರ್ದಿದು?
ಸೊ ನೋಡಿಲ್ಲ
ಹಾ, ಏನಾಯ್ತು?
ಈಗ ಹಂಡ್ರೆಡ್ ಅಲ್ಲಿ ಇದ್ದೀನಿ ಸರ್, ಟಚ್ ಆಗಿದೆ.
ಈ ಗಾಡಿ ಟಚ್ ಆಯ್ತಾ? ಯಾವ್ದು ಈ ಗಾಡಿ ಬಿದ್ದಾದ್ಮೇಲೆ ಟಚ್ ಆಯ್ತಾ ಅಥವಾ?
ಇಲ್ಲ ಇಲ್ಲ ಸರ್, ಸ್ಪೀಡಲ್ಲಿ ಇದೆ ಹಂಡ್ರೆಡ್ ಅಲ್ಲಿ. ಇವ್ರು ಸ್ವಲ್ಪ ಸ್ಲೋ ಅಲ್ಲಿ ಇತ್ತು. ರೈಟ್ ಗೆಳ್ಕೊಂಡಿದ್ದೀನಿ ಸಡನ್ ಆಗಿ. ಸಡನ್ ರೈಟ್ ಗೆಳ್ಕೊಂಡಾಗ ರೈಟಲ್ಲಿ ಟಚ್ ಆಗಿದೆ. ಅದಾದ್ರೆ ಅವ್ರು ತಿರ್ಗಿಸ್ಬಿಟ್ಟವ್ರೆ.
ನೀವ್ ಯಾರಪ್ಪ?
ಮೀಡಿಯಾದವ್ರು ಸರ್, ಲಾರಿ ಡ್ರೈವರ್ ಹತ್ರ ನಾವು ಏನಾಯ್ತು?
ಸರ್, ನಾನು ಮಾಮೂಲಿಗೆ ಬರ್ತಾ ಇದ್ದೆ ಹೈವೇಲಿ, ಬಂದು ಟಚ್ ಆಗೋಕ್ಕೆ ನಾನು ಮತ್ತೆ ಹೌದು ಸರ್,
ನೀ ಯಾರು, ಲಾರಿ ಡ್ರೈವರಾ? ಹಾ
ಬನ್ನಿ ಈ ಕಡೆ.
ರೈಟ್ಗೆ ಹೇಳ್ದೆ, ರೈಟ್ಗೆ ಹೇಳ್ದೆ ಅಡಿಗೆ ಇವ್ರು ಮತ್ತೆ ಇದಾಯ್ತಲ್ಲ, ಹಂಗೆ ಗಾಡಿ ಎಳ್ದೆ ಅಡಿಗೆ ಅವರು
ಹಾ,
ಓ
ಗಾಡಿ
ಅವ್ರದ್ದು
ಗಾಡಿ
ಟಚ್ ಯಾರ್ದೇನಾಗಿಲ್ಲ, ಪಲ್ಟಿ.
ಪಲ್ಟಿ ಆಗೈತೆ, ಪಲ್ಟಿ ಆಗಿದ್ದಂಗೆ ಬ್ರೇಕ್ ಬ್ಯಾಗೆಲ್ಲ ಓಪನ್ ಆಗಿದೆ.
ಇಲ್ಲ ಸ್ಟೀರಿಂಗ್ ಇದು.
ನಾನು ಸ್ಲೋ ಇದ್ದೆ, ಕೇಳಿ ಅವರನ್ನೇ.
ನೀ ಎಲ್ಲಿಂದ ಬರ್ತಾ ಇದ್ದಿದ್ದ?
ಸ್ಲೋ ಇದ್ರು ಅವರು
ಇದೆ ಸರ್,
ಸರ್. ನಮ್ದು ಕರೆಕ್ಟಾಗಿ ಹಂಡ್ರೆಡ್ ಅಲ್ಲಿ ಇತ್ತು ಸರ್.
ನೀ ನೀವೆಲ್ಲ ಹೋಗೋದಪ್ಪ?
ಅವ್ರು ಹಂಡ್ರೆಡ್ ಎಲ್ಲ ಅವ್ರೆ ಸರ್, ನಾನು ಸ್ಲೋ ಇದ್ದೀನಿ. ಅವ್ರು ಸ್ಲೋ ಇದ್ದ ಸರ್, ನಾನು ಸ್ಲೋ ಇಲ್ಲ,
ಸ್ಲೋ ಅವ್ರೆ
ಹಲೋ,
ನಾನು ಸ್ಪೀಡು ಇಲ್ಲ.
ಹಾಂ ಹಾಂ, ಒಬ್ಬರೇ ಇದ್ದಿದ್ದಾ?
ಇಲ್ಲ ಸರ್, ಲೆಫ್ಟ್ ಅಲ್ಲಿ ಎಳ್ಕೊಳಲ್ವಾ ನೀವು ಸ್ಲೋ ಹೋಯ್ತೀರಾ
ಯಾವ್ಯಾವ ರೋಡ್ ಇದೆ ಅಂತ ಎಲ್ಲರಿಗೂ ಒಂದೊಂದೇ ರೋಡ್ ಇರೋ ಅದೇ ರೂಟ್ ಮಾಡ್ಬೇಕು, ಗೊತ್ತಾಯ್ತು.
ಸರ್? ಹೆವಿ ವೆಹಿಕಲ್ಸ್ಗೆ ಲೆಫ್ಟ್ ಸೈಡ್ ತಾನೆ ಸರ್ ಲೇನ್ ಇರೋದಲ್ಲಿ.
ನಾನು ಲೆಫ್ಟ್ ಸೈಡೇ ಓಡಿಸ್ತಾ ಇದ್ದಿದ್ದಲ್ಲ ಸರ್,
ನೀವು ಸೆಂಟ್ರಲ್ ಲೇನಲ್ಲಿ ಹಿಂಗ್ ಒರ್ಸ್ಕೊಂಡ್ರೆ ನಾವು ನೂರಲ್ಲಿ ಹೋಗೋರು ಹೆಂಗೋ ಬೇಕು ಹೇಳಿ ಅಲ್ಲಿ ಸರ್.
ರೈಟಲ್ಲಿ ಹೋಗ್ಬೇಕು ಸರ್, ಅವೆರಡಲ್ಲಿ ಒಂಚೂರು.
ರೈಟ್ ಅಲ್ಲಿ ಎಳ್ಕೊಂಡಿದೀವಿ ನೀವು.
ಆಯ್ತು ಬಿಡು, ಆಯ್ತು ಬಿಡು.
ಹೌದು, ಹೆವಿ ವೆಹಿಕಲ್ ಸಿಕ್ಸ್ಟೀನಲ್ಲಿ ಅಲ್ಲಿ ಹೋಗ್ಬೇಕು, ಇದು ಏಯ್ಟಿ, ಇದು ಹಂಡ್ರೆಡ್ ಅಲ್ಲಿ
ಹೆವಿ ವೆಹಿಕಲ್ ಅಲ್ಲೇ ಬೋರ್ಡ್ ಅಲ್ಲೇ ಹಾಕೋರೆ ಲೆಫ್ಟ್ ಸೈಡ್ ಅಲ್ಲಿ ಹೋಗ್ಬೇಕು ಅಂತ. ನೀವು ಮಧ್ಯದಲ್ಲಿ ಸ್ಲೋ ಹೋದ್ರೆ ಅಲ್ಲಿ ನಾವು ನೂರಲ್ಲಿ ಹೊಡ್ಕೊಂಬರೋರು ಏನ್ ಕತೆ ಅಲ್ಲಿ
ಸರ್? ಮಳೆ ಬರ್ತಾ ಇರೋದ್ರಿಂದ ನಾನು ಸ್ಲೋ ಅಲ್ಲಿ ಇದಕ್ಕೆ ಬರ್ತಾ ಇದ್ದಿದ್ದು ಸರ್. ಮಾಮೂಲಿ ಕಡೆ
ಸರ್? ಸ್ಲೋ ಬರೋರ್ ಏನ್ ಅಲ್ಲ ಸರ್ ಇದು.
ಏ ಆಯ್ತು ಬಿಡ್ರಿ, ಈಗ ಇಲ್ಲಿ ಮುಗಿದು ಈಗ ಆಗೋಗೈತೆ. ವಾದ ಮಾಡಿದ್ರೆ ಏನೂ ಇಲ್ಲ, ಏನು ಸಿಗಲ್ಲ.
ಆದ್ರೂ ಒಂದು ಸ್ಟೇಟ್ಮೆಂಟ್ ತಗೋಬೇಕು.
ಊರು ಈ ವಾದ ಮಾಡ್ತಿರಲ್ಲ ಅಂತ ಅಷ್ಟೇ.
ಆಲ್ಮೋಸ್ಟ್ ಸ್ಲೋ ಲೆಫ್ಟ್ ನೀವು ಇಲ್ಲಿ ಬಂದಿದ್ರ ಅನ್ಸುತ್ತೆ.
ಸ್ಲೋ ಅಲ್ಲಿ ಇದ್ದೀನಿ ಸರ್. ಅಲ್ಲ, ಮಳೆ ಬೀಳ್ತಾ ಇದೆಯಲ್ಲ ಸರ್, ಬಂದು ಗಾಡಿ ದಬಾಕೊಂಡು
ಹಾ ಹಾ ಇದನ್ನ ತಗೊಳ್ಳಿ ಸ್ವಲ್ಪ. ಪೊಲೀಸರು ಬಂದಿದ್ದಾರೆ ಕಾರೆಲ್ಲ
ಯಾರಪ್ಪ ಏನಿಗೋ ಏನಿಗೆ ಕಳ್ತಿದ್ಯಾ?
ಅಲ್ಲ, ನಿಮ್ಗೇನಾಗಿಲ್ವಲ್ಲ ಬಿಡಿ, ಸಣ್ಣ
ಗಾಬರಿ ಗಾಬರಿ ಆಗುತ್ತಾನೆ. ಯಾರಿಗೇನಾಗಿಲ್ಲಲ್ಲ?
ಸರ್ ಗೊತ್ತಿಲ್ಲ ಏನಾಯ್ತು ಅಂತ ಗೊತ್ತಿಲ್ಲ ಅಲ್ಲಿ ಪಾಪ
ಹೆಂಗ ಲೆಫ್ಟ್
ಒಬ್ಬರೇ ಇದ್ರಾ?
ಫ್ಯಾಮಿಲಿ.
ಎಲ್ಲ ಸ್ವಲ್ಪ ಇದು ಏ ರಿಫ್ಲೆಕ್ಟರ್ ಇದಿಲ್ವೇನ? ರಿಫ್ಲೆಕ್ಟರ್ ಇದ್ರೆ ಹಾಕಿಯಪ್ಪ.
ಅದಕ್ಕೆ ಇದು ಹೈವೇನಲ್ಲಿ ಆಕ್ಸಿಡೆಂಟ್ಗಳು, ಅಪಘಾತಗಳು ಆಗುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತೇಳಿ ಸ್ಪೀಡ್ ಲಿಮಿಟ್ ಅನ್ನ ಮಾಡಿರುವಂಥದ್ದು. ಅರವತ್ತು, ಎಂಬತ್ತು, ನೂರು ಈ ಲಿಮಿಟ್ಸ್ ಅಲ್ಲಿ ಹೋದ್ರೆ ಏನೂ ಕೂಡ ಆಗಲ್ಲ.
ಸಾದಿ
ಆದ್ರೆ ಇವಾಗ ಮಳೆ ಬರ್ತಾ ಇದೆ, ಮಳೆ ಬರ್ತಿರೋದ್ರಿಂದ ವ್ಯಾಕ್ಸ್ ವ್ಯಾಗನ್ ಒಂದು ಒಳ್ಳೆ ಕಾರು ಮತ್ತೆ ಲಾರಿ ನಡುವೆ ಆಕ್ಸಿಡೆಂಟ್, ನಡುವೆ ಅಲ್ಲ ಸೈಡ್ ತಗೋಬೇಕಾದ್ರೆ ಬೈ ಮಿಸ್ ಆಗಿ ಅವರು ಫುಟ್ಪಾತ್ಗೆ ಹೊಡೆದಿದ್ದಾರೆ, ಲಾರಿ ಪಲ್ಟಿ ಆಗಿದೆ. ಈಗ ಪೊಲೀಸರು ಕೂಡ ಬಂದಿದ್ದಾರೆ. ಟ್ರಾಫಿಕ್ ಜಾಮ್ ಆಗಿದೆ.
ಕಳಿಸ್ಕೊಡ್ಬೇಕು ಮತ್ತೆ
ಇದು ಮೈಸೂರು ಬೆಂಗಳೂರು ಪಾಂಡವಪುರ ಆದ್ಮೇಲೆ ಶ್ರೀರಂಗಪಟ್ಟಣ ಹತ್ರ ಆಗಿರುವಂತಹ ಒಂದು ಅಪಘಾತ ಇದು.
ಚೂರು ಟ್ರೈನ್ ಕಳ್ಸಪ್ಪ ಇದು. ಏ ಇದು ಎಲ್ಲ ಅವನ ಲಾರಿ ಅವನಿಲ್ಲ.
ಲಾರಿ ಏನಿಲ್ಲಪ್ಪ, ಏನು ಆಗಿಲ್ಲ, ಬಟ್ ಆಕ್ಸಿಡೆಂಟ್ ಮಾತ್ರ ಆಗಿದೆ.
ಹೆಂಗೆ ಕಂಟಿನ್ಯೂ.
ಲಾರಿ ಇದು ನಂಬರ್ ತಗೊಳ್ಳಿ, K zero nine C five one five two. ಶ್ರೀರಂಗಪಟ್ಟಣದ ಹತ್ರ ಆಗಿರುವಂಥ ಆಕ್ಸಿಡೆಂಟ್ ಇದು. ಸೊ ಮಳೆ ಬರ್ತಾ ಇದೆ. ಲಾರಿ ಅವನು ಏನು ಮಾಡ್ತಿದ್ರಂತೆ, ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಬರುವಂಥ ಜಾಗದಲ್ಲಿ ಬರ್ತಾ ಇದ್ದಾರೆ ಅಂತ ಕಾರ್ ಡ್ರೈವರ್ ಹೇಳಿದ್ರು. ಬಟ್ ಕಾರು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಅಂದರೆ ರೈಟಲ್ಲೇ ಬರ್ತಾ ಇರೋದು, ಬಟ್ ಸ್ಲೋವಾಗಿ ಹೋಗೋದೆಲ್ಲ ಲೆಫ್ಟಲ್ಲಿ ಹೋಗಬೇಕು. ಫಸ್ಟು ಅದು ಸಿಕ್ಸ್ಟಿ, ಆಮೇಲೆ ಏಯ್ಟಿ, ಇದು ಹಂಡ್ರೆಡ್, ಇಲ್ಲಿ ಹೋಗ್ಬೇಕು.
ಸೊ ಮಳೆ ಬರ್ತಾ ಇದೆ. ಲಾರಿ ಅವನು ಏನ್ ಮಾಡ್ತಿದ್ರಂತೆ, ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಬರುವಂತ ಜಾಗದಲ್ಲಿ ಬರ್ತಾ ಇದಾರೆ ಅಂತ ಕಾರ್ ಡ್ರೈವರ್ ಹೇಳಿದ್ರು. ಬಟ್ ಕಾರು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡಲ್ಲಿ ಅಂದ್ರೆ ರೈಟಲ್ಲೇ ಬರ್ತಾ ಇರೋದು. ಬಟ್ ಸ್ಲೋವಾಗಿ ಹೋಗೋದೆಲ್ಲ ಲೆಫ್ಟಲ್ಲಿ ಹೋಗ್ಬೇಕು. ಫಸ್ಟು ಅದು ಸಿಕ್ಸ್ಟಿ, ಆಮೇಲೆ ಏಯ್ಟಿ, ಇದು ಹಂಡ್ರೆಡ್, ಇಲ್ಲಿ ಹೋಗ್ಬೇಕು.
ಸರ್ ಹಂಡ್ರೆಡ್ ಅಲ್ಲಿ ಬರ್ತಾ ಇದ್ದೀನಿ ನಾನು ಕರೆಕ್ಟ್ ಸ್ಪೀಡ್ ಲಿಮಿಟ್ ಅಲ್ಲಿ ಹಂಡ್ರೆಡ್ ನೈಂಟಿ ಫೈವ್ ಮಧ್ಯದಲ್ಲಿ ಇದ್ದೀನಿ ನಾನು.
ಇವ್ನು ಇಲ್ಲೇ ಬರ್ತಾ ಇದ್ದಾನೆ.
ನಾನು ಸೆಂಟ್ರಲ್ ಏನೋ ಕರೆಕ್ಟ್ ಆಗಿ ಬರ್ತಾ ಇದ್ದೀನಿ ಸರ್, ಹಂಡ್ರೆಡ್ ನೈಂಟಿ ಫೈವ್ ಬರ್ತಾ ಇದ್ದೀನಿ.
ಮಾಡ್ಬೇಕು. ಇನ್ನೊಂದು ಕಾರ್ ಟಚ್ ಆಗಿದೆ.
ಇಂಡಿಕೇಶನ್ ಕ್ಲಿಯರ್ ಎಲ್ಲ ಹಾಕೊಂಡ್ ಬಂದಿದ್ದೀನಿ ಅಲ್ಲಿಂದ. ಒಯ್ದಾಗ ಬಂದ್ಬಿಟ್ಟು ಮಧ್ಯದಲ್ಲಿ ಸ್ಲೋ ಆಗಿ ಹೋಯ್ತವನೆ ಅಲ್ಲಿ.
ಜೆ ಸಿ ಬಿ ಬೇಕು ಮಣ್ಣು.
ಹಿಂದ್ಗಡೆ ರಿಫ್ಲೆಕ್ಷನ್ ಇಲ್ಲ, ಕರೆಕ್ಟ್ ಆಗಿ ಏನೂ ಇಲ್ಲ. ಡಬಲ್ ಟೈಮ್ I B ಹತ್ರ ಬಂದಾಗ ಈ ಗ್ರೀನ್ ಬಟ್ಟೆ ಒಂದು ಕಾಣಿಸ್ತು, ರೈಟ್ ಸೈಡ್ ಗೆಡ್ಕೊಂಡೆ.
ಹಾ, ಅವನು ಹಂಗೆ ಹೇಳ್ಕೊಂಬಿಟ್ಟ.
ಹಂಡ್ರೆಡ್ ಸ್ಪೀಡ್ ಸಡನ್ ಆಗಿ ರೈಟ್ ಕೇಳಿದ್ರೆ ನಿಮ್ಗೆ ಗೊತ್ತಲ್ಲ ಸರ್ ಏನಾಯ್ತದೆ ಅಂತ. ಬ್ರೇಕ್ ಅಪ್ಲೈ ಮಾಡ್ಬಿಟ್ಟು ಎಳ್ದಿನಿ, ಸ್ಕಿಡ್ ಆಗೈತೆ, ಒಂಚೂರು ಹಿಂದೆ ಟಚ್ ಆಗಿದೆ, ಅವನು ಹೇಳೋದು ಅವನ ಕಡೆಗೆ ಸ್ಕಿಡ್ ಆಗಿ ಪಲ್ಟಿ ಹೊಡೆದೈತೆ.
ಅವ್ನು ಲೆಫ್ಟ್ ಅಲ್ಲಿ ಇದ್ದ, ರೈಟಿಗೆ ಬಂದವನ?
ಹಾ, ಫುಲ್ಲು ಡ್ರಿಫ್ಟಿಂಗ್ ಎಲ್ಲ ಆಗೋಗೈತೆ ಅಲ್ಲಿ.
ಅದೇ ಇವನು ಇವನು.
ನಾ ಸೆಂಟ್ರಲ್ ಏನೋ ಮತ್ತೆ ಅವ್ನು ಈ ಕಡೆ ಮಧ್ಯೆ ಲೆಫ್ಟ್ ರೈಟ್ ಮಧ್ಯ ಮಧ್ಯದಲ್ಲಿ ಆಟ ಆಡ್ತಾನೆ ಅಲ್ಲಿ.
ಇಲ್ಲಿ wrightnews ಜೊತೆಗೆ ಇಲ್ಲಿ ಶರತ್ ಕುಮಾರ್ ಫೋಟೋಗ್ರಾಫರ್.
ಕ್ಯಾಮ್ರಾ
ಇದು wrightnews.